ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಾವು ಪಬ್ಲಿಕ್ ರಿಯಾಕ್ಷನ್ಸ್ ಪಾರ್ಟ್ 3 ಮಾಡೋಣ. ಯಾಕಂದರೆ ನಾವು ಹೋಗಿ ಇಂಟರ್ವ್ಯೂ ಮಾಡೋಕ್ಕಾಗಲ್ಲ, ಬಟ್ ಇಂಟರ್ವ್ಯೂ ಮಾಡಿದ್ದಾರೆ, ಅದನ್ನು ನೋಡೋಣ. ಸೊ ಯಾವ ಜನಕ್ಕೆ ಯಾರ ಮೇಲೆ ಯಾವ ಥರ ಅಭಿಪ್ರಾಯ ಇದೆ, ಯಾವ ಥರ ಒಪಿನಿಯನ್ ಇದೆ, ಅವ್ರ ಪ್ರಕಾರ ಯಾರು ಗೆಲ್ಲಬೇಕು, ಯಾರು ಸೋಲ್ಬೇಕು, ಯಾರು ಟಾಪ್ 2 ಬರಬೇಕು, ಸುದೀಪ್ ಸರ್ ಟ್ರೋಫಿ ಯಾರು ಕೊಡಬೇಕು, ಪ್ರತಿಯೊಂದು ಹೇಳ್ತಾರೆ. ಸೊ ಅದು ಬಂದು ಜೆನ್ಯೂನ್ ಹಾನೆಸ್ಟ್ ಒಪಿನಿಯನ್ ಆಗುತ್ತೆ. ಸೊ ಅದನ್ನ ನೋಡಿದ್ರೆ ನಮಗೂ ಸ್ವಲ್ಪ ಐಡಿಯಾ ಬರುತ್ತೆ ಆಚೆ ಕಡೆ ಯಾರು ಕ್ರೇಜ್ ಜಾಸ್ತಿ ಇದೆ ಅಂತ. ಸೊ ಅದಕ್ಕೆ ಪಬ್ಲಿಕ್ ಇಂಟರ್ವ್ಯೂಸು ನೋಡೋಣ. ಸೊ ಅದಕ್ಕೆ ಮುಂಚೆ ಈಗ ಟಾಪ್ 5, ಟಾಪ್ 6 ಇದಾರೆ. ಟಾಪ್ 6 ಅಲ್ಲಿ ಒಬ್ರು ಆಚೆ ಬರ್ತಾರೆ, ಯಾರು ಬರ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಾಮಿನೇಷನ್ ಆಗುತ್ತೆ. ಸೊ ನಿಮ್ಮ ಪ್ರಕಾರ ಯಾರು ಆಚೆ ಬರ್ತಾರೆ ಅಂತ ಹೇಳಿ. ಸೊ ಅದ್ರ ಜೊತೆ ನಾವೀಗ Vijayavani ಅವರು ಒಂದು ಇದು ಮಾಡಿದ್ರು, Public Opinion pole ಅಂತ ನೋಡ್ದಂಗೆ. ಸೊ ಅಲ್ಲಿ ಒಪಿನಿಯನ್ಸ್ ಬಂದಿದೆ ಜನದ್ದು. ಸೊ ಯಾರ್ಯಾರು ಏನೇನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
ಮ್ಯಾಮ್, ಈ ಸಲ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ?
ಸಂಗೀತ.
ಸಂಗೀತ ವಿನ್ ಆದ್ರೂ ಚೆನ್ನಾಗಿ ಆಡುತ್ತೆ ಸರ್. ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಓಕೆ, ಕ್ವಶನ್ ಕೂಡ ಅದನ್ನೇ ಒಂದು ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ.
ಸಂಗೀತ.
ಎಲ್ರಿಗೂ ಸಂಗೀತನಾ?
ಸಂಗೀತ ಅವರು.
ಸಂಗೀತ ಶೃಂಗೇರಿ.
ಪ್ರತಾಪ್ ಅದ.
ಸಂಗೀತ.
ಸಂಗೀತ. ಈ ಪ್ರತಾಪ್ ಇಲ್ಲ, ಇವನು ಕಾರ್ತಿಕ್.
ಯಾರು ವಿನ್ ಆಗ್ಲೇಬಾರ್ದು?
ವಿನಯ್ ಆಗಬಾರ್ದು.
ಮೇ ಬಿ ವಿನಯ್ ವಿನ್ ಆಗ್ಬೋದು ಅನ್ಸುತ್ತೆ ಮೇಡಮ್.
ಯಾರಾದ್ರೂ ಚೆನ್ನಾಗಿರುತ್ತೆ.
ಹೇಳಕ್ಕಾಗಲ್ಲ, ವಿನಯ್ ಆಗ್ಬೋದು.
ಸಂಗೀತ ಆದ್ರೆ ತುಂಬಾ ಚೆನ್ನಾಗಿರುತ್ತೆ.
ಕಾರ್ತಿಕ್ ಮೇಡಮ್.
ಪ್ರತಾಪ್ ಇಲ್ಲ ಸಂಗೀತ.
dronepratap. Vinay ಅಂತ.
ವಿನ್ ಆಗುತ್ತಾ?
ಪ್ರತಾಪ್ ಅನ್ಕೊಂತೀನಿ. ಪ್ರತಾಪ್.
ಪ್ರತಾಪ್, ಪ್ರತಾಪ್.
ನಮಗೆ ಪ್ರತಾಪ್ ಅವ್ರಿಗಿದ್ರೆ ಅನುಕೂಲ ಆಗುತ್ತೆ.
ನಿಮ್ಗೆ?
ಪ್ರತಾಪ್, ನಮಗೂ ಪ್ರತಾಪ್ ಅವರೇ.
ಅಂದ್ರೆ ಕಾರ್ತಿಕ್ ಆಗ್ಬೋದು. ಕಾರ್ತಿಕ್.
ನಮ್ಗೆ ತುಕಾಲಿ ಆಗ್ಬೇಕು ಅಂತ ಇಷ್ಟ.
ಮೊದಲನೇ ವ್ಯಕ್ತಿ ತುಕಾಲಿ ಅಂತ ಹೆಸರು ಹೇಳಿರೋದು.
ಸಂಗೀತ ಶೃಂಗೇರಿ ವಿನ್ ಆಗ್ಬೇಕು.
ಓಕೆ, ನಿಮ್ಗೆ?
ನಮಗೆ ಸಂತೋಷ್, ಅವನಿಗೆ ವರ್ತೂರ್ ಸಂತೋಷ್.
ಸರ್, ನಿಮ್ಗೆ ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ?
dronepratap. Varthur Prakash win ಆಗಬೇಕು, ಇಲ್ಲಾಂದ್ರೆ ತುಕಾಲಿ ಸಂತೋಷ್.
dronepratap ಅವರು ಸುಮ್ಮನೆ ಅಲ್ಲಿ ಬಿಗ್ ಬಾಸಲ್ಲಿ ಏನಂತ ಮಾತಾಡ್ತಾ ಇದ್ದಾರೆ ಅಂತ ನೀವು ಎಲ್ಲ ನೋಡಿದ್ದೀರಾ. ಕಷ್ಟ ಅರಿತೋನ್ ಮಾತ್ರ ಕಷ್ಟದಿಂದ, ಕಷ್ಟ ಅರಿತೋನ್ ಮಾತ್ರ ಕಷ್ಟದಿಂದ ಬಂದಿರ್ತಾನೆ. ಅವನು ಹತ್ತು ಕರೆದು ಡ್ರಾಮಾ ಮಾಡಿ ಅಂತಕ್ಕೂ ಬಿಗ್ ಬಾಸಿಗೆ ಬರಲಿಲ್ಲ. ಬಟ್ ಆ ವ್ಯಕ್ತಿನ ನೀವು ಬಿಗ್ ಬಾಸಲ್ಲಿ ಎಲ್ಲರೂ ಯಾರ್ಯಾರು ಏನೇನು ಡ್ರಾಮಾ ಮಾಡಿದಾರಂತ ಎಲ್ಲರೂ ನೋಡಿದಿರ್ತಾನೆ. ಬಿಗ್ ಬಾಸಲ್ಲಿ ಡ್ರಾಮಾ ಮಾಡದೇ ಇರೋಂಥ ವ್ಯಕ್ತಿ ಅಂದ್ರೇ dronepratap. ಒಬ್ಬ ವ್ಯಕ್ತಿ ಡ್ರೋನ್ ಅಂತ ಹೇಳಿದರೆ ಡ್ರೋನ್ ಸೃಷ್ಟಿ ಮಾಡೋದು ಎಷ್ಟು ಕಷ್ಟ ಅಂತ ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಬಟ್ ಅಂಥ ವ್ಯಕ್ತಿ ಬಂದ್ಬಿಟ್ಟು ಯಾರೇನು ಕಂಡಿಡ್ದಾರೆ ಅಲ್ಲಿ? ರೋಬೋ ಕಂಡಿಡ್ದಾನಂತ ಯಾರಾದ್ರೂ ಬಂದ್ರಾ? ಇಲ್ಲ ತಾನೇ. ಡ್ರೋನ್ ಕಂಡಿಡ್ದು ನಾನು ಒಂದು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸಲ್ಲಿ 4 ಜನಕ್ಕೆ ನನ್ನ ಪ್ರತಿಭೆ ಹಂಚ್ಕೊಳ್ಬೇಕು ಅಂತ ಬಂದಿದ್ರು ಹೊರತು ಬೇರೆ ಯಾವ ಉದ್ದೇಶಕ್ಕೆ ಬಂದಿಲ್ಲ ಅಲ್ಲಿ. ನನಗೆ ದುಡ್ಡು ಬರುತ್ತೆ ಅಂತ ಬಂದಿಲ್ಲ ಅಲ್ಲಿ. dronepratap ಬಂದಿರೋದು ತನ್ನ ವ್ಯಕ್ತಿತ್ವನ ಪರಿಚಯ ಮಾಡಿಕೊಡೋಣ ಅಂತ. ಬಟ್ ಅಲ್ಲಿ ವ್ಯಕ್ತಿತ್ವನೇ ಪರಿಚಯ ಮಾಡದೇ ಇರೋಂಥ ವ್ಯಕ್ತಿಗಳು ಇದ್ದಾರೆ.
ಅಂಕಲು, ನೀವು ಸ್ವಲ್ಪ ತಪ್ಪು ತಿಳ್ಕೊಂಡಿದ್ರ. ಡ್ರೋನ್ ಪ್ರತಾಪ್ ಅವರು ಡ್ರೋನ್ ಕಂಡಿಡ್ದಿಲ್ಲ, ಅವರು ಒಪ್ಕೊಂಡಿದ್ದಾರೆ. ಅವ್ರು ಡ್ರೋನ್ ಅಸೆಂಬಲ್ ಮಾಡ್ತಾರೆ ಅಷ್ಟೇ. ಅಲ್ಲೊಂದು ಇಲ್ಲೊಂದು ಪಾರ್ಟ್ಸ್ ಬರುತ್ತೆ, ಆ ಪಾರ್ಟನ್ನ ಸೇರಿಸಿ ಒಂದು ಡ್ರೋನ್ ಮಾಡ್ತಾರೆ. ಸೊ ಅದು ಕಂಡಿಡಿಯೋದು ಅಂತ ಹೇಳಲ್ಲ, ಅದನ್ನ ಅಸೆಂಬಲ್ ಅಂತ ಹೇಳ್ತಾರೆ. ಅದು ಬಿಟ್ಟು ಡ್ರೋನ್ ಪ್ರತಾಪ್ ಅವ್ರ ಮನೆಗೆ ಬಂದು 10 ಜನಕ್ಕೆ ಇದು ಮಾಡ್ತಾ ಇಲ್ಲ. ಸೊ ಡ್ರೋನ್ ಪ್ರತಾಪ್ ಅವ್ರ ಮನೆಗೆ ಬಂದಿರೋದೇ ಅವರಿಗೆ ಸೆಕೆಂಡ್ ಚಾನ್ಸ್ ಕೊಡೋದಕ್ಕೆ, ಆಚೆ ಕಡೆ ಹೊರಗಡೆ ಇರೋ ನೆಗೆಟಿವ್ನ ಪಾಸಿಟಿವ್ ಮಾಡ್ಕೊಳೋದಕ್ಕೆ ಅವ್ರು ಬಂದಿರೋದು. ಯಾಕಂದರೆ ಅವ್ರಿಗೊಂದು ವೇದಿಕೆ ಸಿಗುತ್ತೆ, ಅವ್ರಿಗೊಂದು ಇದು ಸಿಗುತ್ತೆ, ಏನಂತಾರೆ ಸ್ಟೇಜ್ ಸಿಗುತ್ತೆ. ಸೊ ಇಲ್ಲಿ ಅವ್ರು ಯಾವ ಥರ ಇರ್ತಾರೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಲ್ಲೂ ಡ್ರೋನ್ ಪ್ರತಾಪ್ ಅವರು ಎಲ್ಲೂ ನಡವಳಿಕೆ ಆಗಲಿ, ಅವರು ಕೊಡೋ ರೆಸ್ಪೆಕ್ಟ್ ಆಗಲಿ, ಅಥವಾ ಅವರು ಬೇರೆಯವ್ರನ್ನ ಟ್ರೀಟ್ ಮಾಡೋ ರೀತಿ ಆಗಲಿ ಎಲ್ಲೂ ಕಡಿಮೆ ಆಗಿಲ್ಲ. ಯಾವತ್ತಿದ್ರೂ ತುಂಬ ರೆಸ್ಪೆಕ್ಟಾಗಿ ಮಾತಾಡ್ಸಿದ್ದಾರೆ. ಸೊ ಅವರು ಒಳ್ಳೆತನ ಎದ್ದು ಹಿಡ್ದಿದೆ ಈ 100 ದಿವಸ. ಸೊ ಅದರಿಂದ ಜನಕ್ಕೆ ಡ್ರೋನ್ ಪ್ರತಾಪ್ ಅವ್ರು ಏನು ಅಂತ ಮುಂಚೆ ಇದ್ದಿದ್ದು ಒಪಿನಿಯನು ಪ್ಲಸ್ ಈಗಿರೋ ಒಪಿನಿಯನು ತುಂಬ ಚೇಂಜ್ ಆಗಿದೆ. ಪ್ಲಸ್ ಎಲ್ಲರೂ ಅಷ್ಟೇ ಡ್ರೋನ್ ಪ್ರತಾಪ್ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ, ಇದನ್ನ ಚೆನ್ನಾಗಿ ಉಪಯೋಗಿಸ್ಕೊಬೇಕು ಅಂತಾನೆ ಹೇಳ್ತಿದ್ದಾರೆ. ಅದಕ್ಕೆ ಅಂಕಲ್ ಮೊನ್ನೆ ಬಂದಿದ್ರಲ್ಲ ಈಶಾನ್ಯ ಅವರು, ಆ ಥರ ಮಾತಾಡಿ ಹೋದ್ಮೇಲೆ ಈಶಾನ್ಯ ಅವರು ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೋಡಿ 1,10,000 ಜನ ಕಮೆಂಟ್ ಹೊಡೆದಿದ್ದಾರೆ. ಸೊ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಇದೆ ನೀವು ಹೇಳ್ದಂಗೆ ಡ್ರೋನ್ ಪ್ರತಾಪ್ ಅವ್ರಿಗೆ. ಅವರು ತಿದ್ಕೊಂಡಿದ್ದಾರೆ ಅವ್ರ ತಪ್ಪುಗಳನ್ನ. ಬಟ್ ಆಚೆ ಹೋಗ್ತು ಏನ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಈಗ ಸದ್ಯಕ್ಕೆ ಮನೆ ಒಳಗಡೆ ಇರೋವಾಗಂತೂ ಚೆನ್ನಾಗಿದ್ದಾರೆ, ನಿಯತ್ತಾಗಿದ್ದಾರೆ, ಚೆನ್ನಾಗಿ ಆಡ್ಕೊಂಡಿದ್ದಾರೆ, ಎಲ್ಲರಿಗೂ ಮರ್ಯಾದೆ ಕೊಟ್ಕೊಂಡಿದ್ದಾರೆ. ಸೊ ಎಲ್ಲೂ ಏನೂ ನೆಗೆಟಿವ್ ಇಲ್ಲ.
ಆ ಥರ ಮಾಯ ಮಾಡೋಂಥ ಜನ ಇದ್ದಾರೆ. ಅಂಥವ್ರನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಪ್ರತಾಪ್ ಅವ್ರಿಗೆ ಫಸ್ಟ್ ಪ್ರೈಸ್ ಕೊಡೋಕ್ಕೆ ಹೇಳಿ.
ನಿಮ್ಗೆ?
I am also Pratap support. Yeah, drone Pratap is best.
ಒಂದು ನಿಮಿಷ sir. Drone Pratap ಅವರು ಸರಳ ಸಜ್ಜನಿಕೆಯಲ್ಲಿ ಹೆಸರುವಾಸಿಗೆ ಆದವರು. ಸೊ ಡ್ರೋನ್ ಪ್ರತಾಪ್ ಅವ್ರು ಬಂದರೆ ನಮಗೆ ಭಾಳಷ್ಟು ಖುಷಿ ಆಗುತ್ತೆ.
ವಿನಯ್ ವಿನ್ ಆಗ್ಬೇಕು, ಯಾಕಂದರೆ ಫಸ್ಟಿಂದನೂ ಅವ್ರು ಒಂದೇ ಥರ ಆಡ್ತಾ ಇದ್ದಾರೆ.
ಅದು ನಿಜಾನೇ, ಸರಳತೆ.
ಡ್ರೋನ್ ಪ್ರತಾಪ್ ಥರ ಸಿಂಪತಿಗೋಸ್ಕರ ಅವ್ರು ಇಷ್ಟ ಬಂದಾಗ ಪ್ಲೇಟ್ ಚೇಂಜ್ ಮಾಡ್ಕೊಂಡು ಊಟ ಬಿಟ್ಟು ಆಡ್ತಾ ಇಲ್ಲ. ವಿನಯ್ ಅವ್ರು ಚೆನ್ನಾಗಿ ಆಡ್ತಾರೆ, ಅವ್ರು ವಿನ್ ಆದರೆ ಬೆಟರ್ ಅನಿಸ್ತಾ ಇದೆ. ಅವ್ರಿಗೆ ಕೊಟ್ಟರೆ ಶ್ರಮಕ್ಕೆ ಪ್ರತಿಫಲ ಸಿಕ್ಕಂಗೆ ಆಗುತ್ತೆ. ಡ್ರೋನ್ ಪ್ರತಾಪ್ ವಿನ್ ಆದರೆ ಆಲ್ರೆಡಿ ಗೊತ್ತು ಆಚೆ ಕಡೆ ಯಾವ ರೀತಿ ಕಾಗೆ ಹಾರಿಸ್ತಾರೆ ಅಂತ, ಒಳಗಡೆ ಅದೇ ರೀತಿ ಕಾಗೆ ಹಾರಿಸ್ತಾ ಇದ್ದಾರೆ. ವಿನಯ್ ವಿನ್ ಆಗಬೇಕು. ಅವ್ರು ಬಿಟ್ಟರೆ
ನೋಡಿ, ಎಲ್ಲರಿಗೂ ಒಬ್ಬೊಬ್ರು ಮನುಷ್ಯ ಒಬ್ಬೊಬ್ಬ ಎಲ್ಲ ಒಂದೊಂದು ಮನುಷ್ಯಗೆ ಒಂದೊಂದು ಥರ ಅಭಿಪ್ರಾಯ ಇರುತ್ತೆ. ನೋಡಿ, ಅಲ್ಲಿ ಡ್ರೋನ್ ಪ್ರತಾಪನ ಅಷ್ಟು ಹೊಗಳಿದ್ರು, ಇಲ್ಲ ಅಷ್ಟು ಇದು ಮಾಡ್ತಿದ್ದಾರೆ. ಸೊ ಅದೆಲ್ಲ ಡಿಪೆಂಡು. ಅದು ಯಾಕಂದ್ರೆ ಅವ್ರು ಮಾಡ್ಕೊಂಡಿರೋ ಕೆಲಸ ಆಗಿದೆ ಹೊರಗಡೆ. ಸೊ ಎಲ್ಲರಿಗೂ ಒಳ್ಳೆಯವನೇ ಒಳ್ಳೆಯವನ್ ಥರ ಕಾಣಬೇಕು ಅಂದರೆ ಆಗಲ್ಲ. 10 ಜನ 5 ಜನ ಒಳ್ಳೆಯವನಂದ್ರೆ 5 ಜನ ಕೆಟ್ಟವರು ಅಂತ ಅಂದೇ ಅಂತಾರೆ. ಪ್ಲಸ್ ವಿನಯ್ ಅವ್ರು ವಿನ್ ಆಗಬೇಕು ಅಂದರು. ನನಗಂತೂ ತುಂಬ ಅಂದರೆ ನಾನು ಅನ್ಕೊಂತೀನಿ, ಯಾಕಂದರೆ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ. ಡೇ ಒನ್ನಿಂದ ಇವತ್ತವರೆಗೂ ಎಲ್ಲೂ ಏನೂ ಇದು ಮಾಡಲಿಲ್ಲ. ಅವ್ರಿಗೆ ಸರಿ ಅಂದಿದ್ದ ಕಡೆ ನಿಂತಿದ್ದಾರೆ, ತಪ್ಪು ಅಂದಿದ್ದ ಕಡೆ ಕುತ್ಕೊಂಡಿದ್ದಾರೆ. ಅವರು ಕಿರ್ಚಾಡಿದ್ರು ಅಷ್ಟೇ, ಬರೀ 2 ನಿಮಿಷಕ್ಕಷ್ಟೇ, ಅದಾದ್ಮೇಲೆ ಮತ್ತೆ ಸಾರಿ ಅಂತಾರೆ. ಬಟ್ ನೋಡೋಣ, ಇದೆಲ್ಲ ಜನದ ಒಪಿನಿಯನ್ ಅಲ್ವಾ. ತಕ್ಕಡಿ ಯಾವಾಗ ಹಿಂಗೆ ಸ್ಟ್ರೈಟ್ ಇರಲ್ಲ, ಒಬ್ಬರ ಮೇಲೆ ಒಬ್ರು ಕೆಳಗಡೆ ಹಿಂಗೆ ಹಿಂಗೆ ಆಡ್ತಾ ಇರುತ್ತೆ. ಸೊ ಮಿಕ್ಸ್ಡ್ ಒಪಿನಿಯನ್ಸ್ ಬರ್ತಿದೆ ಜನದ ಹತ್ರ.
ಅಟ್ಲೀಸ್ಟ್ ಓಕೆ, ವರ್ತೂರ್ ಸಂತೋಷ್ ಅವರು ವಿನ್ ಆದರೂ ಪರವಾಗಿಲ್ಲ. ಅವರು ಫಸ್ಟಿಂದ ಒಂದೇ ಥರ ಇದ್ದಾರೆ, ಪ್ರತಾಪ್ ಥರ ಆಡ್ತಾ ಇಲ್ಲ. ಬಟ್ ನಮ್ಮ ಜನತೆ ಏನಾಗಿದೆ ಅಂದರೆ ಎಲ್ಲರೂ ಡ್ರೋನ್ ಪ್ರತಾಪ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಇನ್ನೂ ರಿಯಾಲಿಟಿ ಅರ್ಥ ಆಗಿಲ್ಲ.
ನನಗೆ ವಿನಯ್ ವಿನ್ನರೇ ಇಷ್ಟ ಆಗುತ್ತೆ, ಅದಕ್ಕೆ ಸೌನ್ ವಿನ್ ಆಗಲಿ ಅಂತ ನಾನು ಆಶಿಸ್ತೀನಿ.
ಸಂಗೀತ ಅವರು ತನ್ನ ಸ್ವಾರ್ಥಕ್ಕೋಸ್ಕರ ಕಾರ್ತಿಕ್ ಹಾಗೆ ತನಿಷ್ ಅವ್ರನ್ನ ಬಳಸ್ಕೊಂತಿದ್ದಾರೆ ಅಂತ ಹೇಳ್ತಾರೆ. ಸೊ ಏನ್ ಹೇಳ್ತೀರಾ?
ಅದು ಸುಳ್ಳು, ಅದು ಸುಳ್ಳು. ಬಟ್ ಅದು ಆಟ ಇದೆ ಬಿಗ್ ಬಾಸ್ ಅಂದ್ರೇ. ಅದಕ್ಕೇನೆ ಅವರು ಅದಕ್ಕೆ ಮ್ಯಾಚ್ ಮಾಡ್ತಾ ಇರೋದು. ಯಾಕೆಂದ್ರೆ ಜನಕ್ಕೆ ಕೂಡ ಅರ್ಥ ಆಗಬೇಕು, ನಾನು ಒಳ್ಳೆ ರೀತಿಯಿಂದಲೇ ಕ್ಯಾಚ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಏನಿದ್ರೇನೆ ನಾವು ಗೆದ್ಬೇಕಾದ್ರೆ ಯಾರಿಗೆ ಒಂದು ತೊಳ್ಳೇಬೇಕು, ಹೌದಾ ಇಲ್ವೋ? ಅದಕ್ಕೇನೆ ಅವ್ರು ಆ ಥರ ಮಾಡ್ತಾ ಇರೋದು ನಿಜ. ಬಟ್ ಅವ್ರದ್ದು ಸ್ವಭಾವ ಚೆನ್ನಾಗಿದೆ, ಅವ್ರು ಗೆದ್ದಬೇಕು ಅಷ್ಟೇ.
ಇಂಥವ್ರು ವುಮೆನ್ಸ್ ಕ್ರಿಕೆಟ್ ಟೀಮ್
ಅಂದ್ರೆ ಅವರು ಸಂಗೀತ ಅವರಲ್ಲಿ ಏನ್ ಕಾಂಪಿಟೇಷನ್ ಇದೆಯೋ ಆ ಕಾಂಪಿಟೇಷನ್ ಮೇಲೆ ಅವ್ರು ಆಡ್ತಾ ಇದ್ದಾರೆ. ಸೊ ಯಾರ್ದೇನ್ ಇಲ್ಲಿ ಸ್ವಾರ್ಥ ಅಂತ ಏನಿಲ್ಲ. ಅವ್ರಿದ್ರಾಗ ಅವ್ರು ಆಡ್ತಾ ಇದ್ದಾರೆ, ಇವ್ರಿದ್ರಾಗ ಇವ್ರು ಆಡ್ತಾ ಇದ್ದಾರೆ. ಸೊ ಯಾರನ್ನೇನಿಲ್ಲ, ಕಾಂಪಿಟೇಷನ್ ಕಾಂಪಿಟೇಷನ್ ಆಗಿ ರನ್ ಆಗ್ತಿದೆ. ಸಂಗೀತ ಅವ್ರ ಮೇಲೆ ಏನ್ ಹೇಳಿದ್ರು ಅದೆಲ್ಲ ನಾರ್ಮಲ್ ಆಗಿದೆ ಅಷ್ಟೇ.
ಇಲ್ಲ, ಯಾಕಂದ್ರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ಈ ಥರ ಒಪಿನಿಯನ್ ನಾವು ಯಾವುದೇ ರೀತಿ ಒಬ್ರಿಗೊಬ್ರು ನಾವು ಡಾಮಿನೇಟ್ ಮಾಡೋದಕ್ಕಾಗಲ್ಲ. ಸೊ ಅದು ನಾವು ಒಪ್ಕೊಳ್ಳೋದಿಲ್ಲ.
ಖಂಡಿತ ಖಂಡಿತ ಹೌದು, ನಿಜವಾಗ್ಲೂ
ಡಬಲ್ ಗೇಮ್ ಆಡ್ತಾ ಇದ್ದಾರೆ, ಆ ಕಡೆ ಈ ಕಡೆನೂ ಆಡ್ತಾ ಇದ್ದಾರೆ ಅವರು.
ಅದು ಗೇಮ್ ಅನ್ಸುತ್ತೆ ಅಷ್ಟೇ, ಗೇಮಲ್ಲಿ ಆಡ್ಬೇಕು, ಅವ್ರು ಆಡ್ತಿದ್ದಾರೆ ಅಷ್ಟೇ.
ಅದು ಸುಳ್ಳು, ಅದೆಲ್ಲ ಏನು ನಂಬೋಕ್ಕಾಗಲ್ಲ. ಒಟ್ಟಿನಲ್ಲಿ ಇವಳು ಸಂಗೀತ ಸ್ವಲ್ಪ ಅಷ್ಟರಲ್ಲಿ ಫಸ್ಟು ಸ್ಟಾರ್ಟಿಂಗೆಲ್ಲ ಸ್ವಲ್ಪ ಪರವಾಗಿದ್ದಿಲ್ಲ, ಇವಾಗ ಸ್ವಲ್ಪ ಬಣ್ಣ ಆಡ್ಕೊಂಡು ನಾಟಕ ಆಡ್ತಾ ಇದ್ದಾಳೆ ಅವಳು ಸ್ವಲ್ಪ ಅಷ್ಟರಲ್ಲಿ. ಕಾರ್ತಿಕ್ ಪ್ರತಾಪ್ ಬರಬೇಕು.
ಖಂಡಿತ ಇಲ್ಲ, ಎಲ್ಲರೂ ಅವ್ರವ್ರ ಜೊತೆ ಯಾರಿಗೆ ಅವ್ರಿಗೆ ಸೂಟ್ ಆಗ್ತಾರೋ ಅವ್ರ ಜೊತೆ ಗೇಮ್ ಮಾಡ್ಕೊಂಡು ಅವ್ರು ಒಂದು ಬಾಂಡಿಂಗ್ ಇಟ್ಕೊಂಡಿದ್ದಾರೆ. ಸೊ ಸಂಗೀತ ಅವರು ಹಾಗೆ ಇದ್ರು ಅವ್ರ ಜೊತೆಲಿ. ಸೊ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಸ್ವಲ್ಪ ದೂರ ಇದ್ದಾರೆ ಅಷ್ಟೇ.
ಹೌದು, ಆಟ ಅಲ್ವಾ, ಗೇಮ್ ಅಲ್ವಾ ಅದುವೇ. ಬಿಗ್ ಬಾಸ್ ಅಲ್ಲಿ ಅವರು ಅವರಾಗಿದ್ದಾರಲ್ವಾ.
ತನಿಷಾ ನನ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಕಾರ್ತಿಕ್ ಏನಂತಂದರೆ ಸ್ಟಾರ್ಟಿಂಗ್ ಅವರಿಬ್ಬರು ಕ್ಲೋಸ್ ಇದ್ದರು, ಬಟ್ ಕಾರಣಾಂತರಗಳಿಂದ ಏನೋ ದೂರ ಆಗಿದ್ದಾರೆ. ಬಟ್ ಅವರು ವಿನಯ್ ಅವ್ರ ಜೊತೆ ಹೋಗಿ ಸೇರಿದ್ದಾರೆ. ಬಟ್ ಇವರು ಈಗ ಪ್ರತಾಪ ಮತ್ತು ನಮ್ರತ ಅವ್ರ ಜೊತೆ ಹತ್ರ ಇದ್ದಾರೆ. ಬಟ್ ಆಟ ಅಂತೂ ಇಬ್ಬರು ಸೇಮಾಗಿ ಆಡ್ತಿದ್ದಾರೆ.
ಸುದೀಪ್ ಸರ್ ಹಿಡ್ಕೊಳೋ ಇಬ್ರು ಕಂಟೆಸ್ಟೆಂಟ್, ಇಬ್ರು ಕೈ ಯಾರೆಲ್ಲ ಆಗಿರುತ್ತೆ?
ಪ್ರತಾಪ್, ಪ್ರತಾಪ್, ಸಂಗೀತ.
ಸಂಗೀತ, ಕಾರ್ತಿಕ್.
ಸಂಗೀತ, ಕಾರ್ತಿಕ್.
ನನಗೆ ಪ್ರತಾಪ್, ಕಾರ್ತಿಕ್.
ಕಾರ್ತಿಕ್ ಅಂಡ್ ಸಂಗೀತ ಇರಬೇಕು.
ಈಗ ನಾನು ತೊಗೊಂಡಿರೋ ಹೆಸರು ಪ್ರಕಾರ ಅವರಿಬ್ಬರಲ್ಲಿ, ಬಟ್ ಇವೊಂದು ಚೇಂಜ್ ಆಗ್ಬೋದು, ಮೇ ಬಿ ಪ್ರತಾಪ್ ಮಿಸ್ ಆಗ್ಬೋದು. ಪ್ರತಾಪ್ ನನ್ನ ಅನಿಸಿಕೆ, ಬಟ್ ವಿನಯ್ ಬರ್ಬೋದು ಅನ್ಕೋತೀನಿ.
ವಿನಯ್ ಮತ್ತೆ
ವಿನಯ್ ಮತ್ತು ಸಂಗೀತ.
ಸಂಗೀತ ಅವ್ರು ಬರ್ತಾರೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ಪಬ್ಲಿಕ್ ಇಂಟರ್ವ್ಯೂ ಪಾರ್ಟ್ 3 ನಾವು ರಿವ್ಯೂ ಮಾಡ್ತಾ ಇರೋದು. ಸೊ ಇದರಲ್ಲಿ ತುಂಬ ಅಂದರೆ ತುಂಬ ಮಿಕ್ಸ್ಡ್ ಫೀಲಿಂಗ್ಸು, ಬಟ್ ತುಂಬ ಹೆಸರು ಕೇಳಿ ಬಂದಿದ್ದು ಅಂದರೆ ಸಂಗೀತ, ಪ್ರತಾಪ್, ಕಾರ್ತಿಕ್, ವಿನಯ್, ವರ್ತೂರ್ ಸಂತೋಷ್ ಅವರು. ತುಕಾಲಿ ಸಂತೋಷ್ ಅವರು ಎಲ್ಲೋ ಒಬ್ಬರು ಈ ಇಡೀ ವಿಡಿಯೋದಲ್ಲಿ ತಗೊಂಡ್ರೆ ಯಾರೋ ಒಬ್ಬೊಬ್ರು ತುಕಾಲಿ ಸಂತೋಷ್ ಅಂತ ಹೇಳಿದ್ರು. ಸೊ ತುಂಬ ಅಂದರೆ ತುಂಬ ಮಿಕ್ಸ್ ಫೀಲಿಂಗ್ಸ್ ಇರುತ್ತೆ. ಸೊ ಈ ಥರ ಆಚೆ ಹೋಗಿ ಇಂಟರ್ವ್ಯೂ ಮಾಡಿದಾಗ ಏನಾಗುತ್ತೆ, ನಮಗೂ ಗೊತ್ತಾಗುತ್ತೆ ನಿಜವಾಗ್ಲೂ ಜನಕ್ಕೆ ಏನು ಅನ್ನಿಸ್ತಿದೆ, ಅವರು ಹಾನೆಸ್ಟ್ ಒಪಿನಿಯನ್ ಏನಿದೆ, ಯಾವ ಥರ ಇದೆ, ಹೆಂಗಿದೆ ಅಂತ. ಸೊ ಇದನ್ನ ನೋಡ್ತಾ ಇದ್ರೆ ಇನ್ನೇನು ಇನ್ನೊಂದು 5 ದಿವಸನ, ಇನ್ನೊಂದು ವಾರ ಅನ್ಸ್ಕೊಳ್ಳಿ, ವಾರ ಇವತ್ತು ಸೋಮವಾರ ಅಲ್ವಾ, ಇನ್ನೊಂದು 5 ದಿವಸ ಇದೆ. ಸೊ ಇನ್ನೊಂದು 5 ದಿವಸ ಗೊತ್ತಾಗ್ಬಿಡುತ್ತೆ ಹೇಗೆ ಅಂತ. ಸೊ ನಿಮ್ಮ ಪ್ರಕಾರ ಯಾರು ಹೋಗ್ತಾರೆ ಟಾಪ್ 2ಗೆ ಹೋಗಿ? ಟಾಪ್ 2ಗೆ ಯಾರು ಹೋಗ್ತಾರೆ? ಯಾಕಂದ್ರೆ ಟಾಪ್ 6 ಇದ್ದಾರೆ, ಟಾಪ್ 2ಗೆ ಹೋಗಿ ಯಾರು ಹೋಗ್ತಾರೆ? ಆ ಟಾಪ್ 2 ಅಂದರೆ ಸುದೀಪ್ ಸರ್ ಇಬ್ಬರು ಕೈ ಯಾರು ಹಿಡಿತಾರೆ, ಪ್ಲಸ್ ಯಾರು ಕೈ ಎತ್ತಾರೆ ಸುದೀಪ್ ಸರ್ ಟಾಪ್ 1 ಅಲ್ಲಿ ಅಂತ, ಟ್ರೋಫಿ ಮನೆಗೆ ಯಾರು ಎತ್ಕೊಂಡು ಹೋಗ್ತಾರೆ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.